ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಕೇತು ದೋಷ ಅಥವಾ ಶಾಪ ಇರುವವರಿಗೆ ಉದ್ದ ಕೂದಲು ಬೆಳೆಯುವುದೇ ಇಲ್ಲ ಅಥವಾ ಪದೇ ಪದೇ ಉದುರುತ್ತದೆ. ಚಿಕ್ಕ ಮಗು ಇದ್ದಾಗಿನಿಂದ ದೊಡ್ಡವರು ಆಗುವವರೆಗೂ ಪ್ರತಿ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳಿಗೂ ಕೂದಲು ಬೇಕೇ ಬೇಕು. ಕಪ್ಪು ಬಣ್ಣ ಅಂದರೆ ಕೆಲವರಿಗೆ ಅಸಹ್ಯ ಪಡ್ತಾರೆ, ಆದರೆ ಕೂದಲು ಅಂತ ಬಂದಾಗ ಕಪ್ಪು ಬಣ್ಣದ ಕೂದಲಿಗೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಾರೆ, ಇದು ಸಹಜ. ವಿಷಯಕ್ಕೆ ಬಂದರೆ ಕಪ್ಪು ಕೂದಲಿಗೆ ಶನಿ ಗ್ರಹ ಅಧಿಪತಿ, ಆದರೆ ಬಿಳಿ ಕೂದಲಿಗೆ ಚಂದ್ರಾಷ್ಟಮ ದೋಷದಿಂದ ಕೂಡಿಕೊಂಡಿರುವ ನೀಚ ಚಂದ್ರ ಅಧಿಪತಿ ಅಂತ ಕರಿತೀವಿ. ವಿಷಯಕ್ಕೆ ಬಂದರೆ ಜಾತಕದಲ್ಲಿ ಯಾರಿಗೆ ಕೇತು ದೋಷ ಇದ್ದರೆ ಅಥವಾ ಶಾಪವಿದ್ದರೆ ಅವರಿಗೆ ಕೂದಲು ಬೇಗನೆ ಬೆಳೆಯುವುದಿಲ್ಲ. ಅಕಸ್ಮಾತ್ ಬೆಳೆದರೆ ಅದು ಉದುರಿ ಹೋಗುತ್ತದೆ. ಜೊತೆಗೆ ಕೂದಲು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗುತ್ತದೆ. ದೇಹದಲ್ಲಿ ಏನಾದರೂ ಬೆಳೀತಾ ಇದೆ ಅಂದರೆ ಅದಕ್ಕೆ ಕಾರಣ ಕೇತು ಅಂಶವೇ ಅಂತ ಕರಿತೀವಿ. ಯಾರಿಗೆ ಈ ದೋಷ ಅಥವಾ ಶಾಪವಿದ್ದರೆ ಅದನ್ನು ಪರಿಹಾರ ಮಾಡಿಕೊಂಡು ಕೇತು ಗ್ರಹವನ್ನು ಪಾಸಿಟಿವ್ ಮಾಡಿಕೊಂಡರೆ ದೇಹದಲ್ಲಿ ಆಗುವ ಕೆಟ್ಟ ಬದಲಾವಣೆ ಅಂಶಗಳು ಸಹಜವಾಗಿ ಬದಲಾವಣೆ ಮಾಡಬಹುದು. ಕೇತು ಪಾಸಿಟಿವ್ ಆದರೆ ಕೂದಲು ಬೆಳೆಯುತ್ತದೆ ಬೇಗನೆ, ಅಕಾಲಕ್ಕೆ ಬರುವ ಉಷ್ಣತೆ ಕಡಿಮೆ ಆಗುತ್ತದೆ, ಜೊತೆಗೆ ಕೂದಲು ಉದುರುವುದು ಕಡಿಮೆ ಆಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.